ಸ್ನೇಹಿತರೆ, ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ, ಜಗದ ಕವಿ ಡಿ ವಿ ಜಿಯವರ ಮೇರುಕೃತಿಯಾಗಿದೆ. ಇಂತಹ ಒಂದು ಮೇರುಕೃತಿಯನ್ನ ನಾವು ಕಲಿಯುತ್ತಾ ಹೋಗೋಣ. ಇದು ಕನ್ನಡ ಸಾರಸ್ವತ ಲೋಕದ ಅಮರ ಕೃತಿಯಾಗಿದೆ. ಯಾವುದೇ ಒಂದು ಕೃತಿ ತನ್ನ ಆಂತರ್ಯದಲ್ಲಿ ಸಾರ್ವಕಾಲಿಕ ಸತ್ಯವನ್ನ, ಸತ್ವವನ್ನ ಗರ್ಭೀಕರಿಸಿಕೊಂಡು ಒಡಮೂಡಿದಾಗ ಅದು ಎಲ್ಲ ಕಾಲ ದೇಶಾದಿ ಗಡಿಗಳನ್ನ ಮೀರಬಹುದಾಗಿದೆ. ಸಾಮಾನ್ಯರಿಂದ ಮಾನ್ಯರವರೆಗೆ ಎಲ್ಲರ ಮನಸೂರೆಗೊಳ್ಳಬಹುದಾಗಿದೆ. ಇದರಿಂದ ತನ್ಮೂಲಕ ಮನುಕುಲಕ್ಕೊಂದು ಕೈ ದೀವಿಗೆಯಾಗಬಹುದು ಎಂಬುದಕ್ಕೆ ಈ ಮೇರುಕೃತಿಯೇ ಒಂದು ಜ್ವಲಂತ ನಿದರ್ಶನವಾಗಿದೆ. ಇಂತಹ ಮೇರುಕೃತಿಯ ಒಂದು ಕಗ್ಗವನ್ನ ನಾವಿಂದು ಕಲಿಯೋಣ. ಸ್ನೇಹಿತರೆ, ನಮಗೆಲ್ಲ ಗೊತ್ತೇ ಇದೆ, ದೇವರನ್ನ ನಾವು ಪೂಜಿಸ್ತೇವೆ, ಆರಾಧಿಸ್ತೇವೆ. ಕಷ್ಟದಲ್ಲಿ ನಾವು ದೇವರನ್ನ ನೆನೆಯುತ್ತೇವೆ. ದೇವರು ಎಲ್ಲಿಲ್ಲ ಹೇಳಿ? ಎಲ್ಲ ಕಡೆಯಲ್ಲೂ ದೇವನಿದ್ದಾನೆ ಎಂದು ನಾವು ನಂಬಿದ್ದೇವೆ. ಅಂತಹ ದೇವರ ಬಗ್ಗೆ ನಮ್ಮ ಡಿ ವಿ ಜಿಯವರು ಒಂದು ಕಗ್ಗವನ್ನು ಬರೆದಿದ್ದಾರೆ. ಅದೇ ದೇವ ಮಾಯಾಲೋಲ. ಈ ಕಗ್ಗವನ್ನು ನಾವೊಮ್ಮೆ ಓದೋಣವೇ? ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ, ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮುಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಈ ಕಗ್ಗವನ್ನು ಓದಿದ್ರೆ ಸಾಕಾಗೋದಿಲ್ಲ, ಅದರ ತಾತ್ಪರ್ಯವನ್ನು ಕೂಡ ನಾವು ತಿಳ್ಕೋಬೇಕಲ್ವೇ? ದೇವ ಶ್ರೀ ವಿಷ್ಣು ಇಡೀ ವಿಶ್ವಕ್ಕೆ, ಇಡೀ ಜಗತ್ತಿಗೆ ಮೊದಲು ಮತ್ತು ಮೂಲ ಆಗಿರುವನು. ಇವನು ತನ್ನದೇ ಆದ ಮಾಯಾಶಕ್ತಿಗಳಿಂದ ತಲ್ಲೀನನಾಗಿಹನು. ಜನರು ಭಕ್ತಿ ಪ್ರೀತಿಗಳಿಂದ ದೇವರನ್ನ ಸಾವಿರಾರು ವಿಧ ವಿಧವಾದ ನಾಮಗಳಿಂದ ಸ್ಮರಿಸುತ್ತಾರೆ. ಈ ವಿಷ್ಣು ಸರ್ವಕ್ಕೂ ಸರ್ವರಿಗೂ ಒಡೆಯ ಎಂದು ಜನಗಳು ನಂಬಿದ್ದಾರೆ. ಅಲ್ಲದೆ ಇವನು ಪರಬ್ರಹ್ಮನೆಂದೂ ಕೂಡ ನಂಬಿದ್ದಾರೆ. ಕಣ್ಣಿಗೆ ಕಾಣದಿದ್ದರೂ ಜನಗಳು ಅವನನ್ನ ಅಕ್ಕರೆಯಿಂದ ನಂಬಿದ್ದಾರೆ. ಅಂತಹ ಒಂದು ವಿಚಿತ್ರಕ್ಕೆ ನಮಿಸಬೇಕು ಎಂದು ಡಿ ವಿ ಜಿಯವರು ಈ ಕಗ್ಗದಲ್ಲಿ ಹೇಳಿದ್ದಾರೆ.